ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸೋಷಿಯಾಲಜಿಯಲ್ಲಿ ಸಮಾಜಶಾಸ್ತ್ರದಲ್ಲಿ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆ ಬರೀತಾ ಇದ್ದೀರಿ, ಅವರಿಗೆಲ್ಲ ನಾನು ಒಂದಂಕದ ಬಹುನಿರೀಕ್ಷಿತ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ಇಷ್ಟು ಓದಿಕೊಂಡ್ರು ಸೊ ನಿಮಗೆ ಖಂಡಿತವಾಗಿ ಅಂಕಗಳು ಏನಾಗ್ತಾವಪ್ಪ ಅಂದರೆ ಬರ್ತವೆ ಅಂತ ಹೇಳ್ತಾ, ಎರಡು, ಐದು ಮತ್ತು ಆರು ಅಂಕದ ಪ್ರಶ್ನೆಗಳನ್ನು, ಹತ್ತು ಅಂಕದ ಪ್ರಶ್ನೆಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾವ ವರ್ಷವನ್ನು ಜನಸಂಖ್ಯೆ ವಿಭಾಜಕ ವರ್ಷ ಅಂತಾರೆ? ಹತ್ತೊಂಬತ್ತು ನೂರ ಇಪ್ಪತ್ತೊಂದು. ಭಾರತದ ಪ್ರಥಮ ನಾಗರಿಕತೆ ಸಿಂಧು ನಾಗರಿಕತೆ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಲಿಂಗಾನುಪಾತ ಒಂಬತ್ತು ನೂರ ನಲವತ್ತು ಮಹಿಳೆಯರು ಒಂದು ಸಾವಿರ ಪುರುಷರಿಗೆ. ಸಂವಿಧಾನದ ಎಂಟನೇ ಅನುಸೂಚಿಯಲ್ಲಿರುವ ಭಾಷೆಗಳ ಸಂಖ್ಯೆ ಇಪ್ಪತ್ತೆರಡು. ಪ್ರಪಂಚದ ಅತ್ಯಂತ ಹಳೆಯ ಜಲ ವಿವಾದ ಕಾವೇರಿ ಜಲ ವಿವಾದ. ಹೆಣ್ಣು ಮಕ್ಕಳ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆ ಬೇಟಿ ಪಡಾವೋ ಬೇಟಿ ಬಚಾವೋ. ಹರಿಜನ ಪದ ಜನಪ್ರಿಯಗೊಳಿಸಿದವರು ಮಹಾತ್ಮ ಗಾಂಧೀಜಿ. ಬುಡಕಟ್ಟು ಪಂಚಶೀಲ ತತ್ವದ ಪ್ರತಿಪಾದಕರು ಜವಾಹರ್ಲಾಲ್ ನೆಹರು. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು Jyotiba Phule. Caste and Race in India ಗ್ರಂಥದ ಲೇಖಕರು ಜಿ ಎಸ್ ಘುರ್ರೆ. ಪ್ರಬಲ ಜಾತಿಯ ಪರಿಕಲ್ಪನೆ ಪರಿಚಯಿಸಿದವರು ಎಂ ಎನ್ ಶ್ರೀನಿವಾಸ. ಕರ್ನಾಟಕದ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರು ನಾಗನಗೌಡ ಆಯೋಗ. ಭಾರತದ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರು ಕಾಕಾ ಸಾಹೇಬ್ ಕಾಲೇಲ್ಕರ್. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಹೇರ್ಮನ್ ಮೋಗ್ಲಿಂಗ. ಅಸ್ಪೃಶ್ಯತೆ ಅಪರಾಧ ಕಾಯ್ದೆ ಯಾವ ವರ್ಷ ಜಾರಿಯಾಯಿತು? ಹತ್ತೊಂಬತ್ತು ನೂರ ಐವತ್ತೈದು. ಸೂಕ್ಷ್ಮ ಹಣಕಾಸು ಪರಿಕಲ್ಪನೆಯನ್ನು ಮೊದಲು ಪರಿಚಯಿಸಿದವರು ಮೊಹಮ್ಮದ್ ಯೂನಸ್. ಸ್ತ್ರೀಶಕ್ತಿ ಯೋಜನೆ ಆರಂಭವಾದದ್ದು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ. ಭಾರತ ಸಂವಿಧಾನದ ಹದಿನೇಳನೆಯ ಕಲಂ ಅನುಚ್ಛೇದ ಅಸ್ಪೃಶ್ಯತೆಯನ್ನು ನಿಷೇಧಿಸಿದೆ. ಆದಿವಾಸಿಗಳನ್ನು ಆದಿ ಪ್ರಜಾ ಅಂತ ಕರೆದವರು ಟಕ್ಕರ್ ಬಾಪಾ. ಆದಿವಾಸಿಗಳನ್ನು ಹಿಂದುಳಿದ ಹಿಂದೂಗಳು ಅಂತ ಕರೆದವರು ಜಿ ಎಸ್ ಗುರ್ರೆ. ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಜಾರಿಗೊಂಡದ್ದು ಎರಡು ಸಾವಿರದಲ್ಲಿ. ಕೃಷಿಯ ಬಿಕ್ಕಟ್ಟು ಮತ್ತು ರೈತರ ಆತ್ಮಹತ್ಯೆ ಈ ಪುಸ್ತಕದ ಲೇಖಕರು ಆರ್ ಎಸ್ ದೇಶಪಾಂಡೆ ಮತ್ತು Saroja Arora. Rural Sociology in India ಎಂಬ ಗ್ರಂಥ ರಚಿಸಿದವರು ಎ ಆರ್ ದೇಸಾಯಿ. ಕೃಷಿ ವ್ಯವಸಾಯವನ್ನು ಅಧ್ಯಯನ ಮಾಡಲು ಕರ್ನಾಟಕ ಸರ್ಕಾರದ ರಚಿಸಿದ ಸಮಿತಿ ಡಾಕ್ಟರ್ ವೀರೇಶ್ ಸಮಿತಿ. ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ಬಂದದ್ದು ಜಾರಿಗೆ ಎರಡು ಸಾವಿರದ ಐದರಲ್ಲಿ. ರಾಂಪುರ ಗ್ರಾಮ ಅಧ್ಯಯನ ಮಾಡಿದವರು ಎಂ ಎನ್ ಶ್ರೀನಿವಾಸ. ಕಿಶನ್ಗಾರಿ ಗ್ರಾಮ ಅಧ್ಯಯನ ಮಾಡಿದವರು ಮೆಕ್ಕಿ ಮೆರಿಯಟ್. ವೆಲ್ತ್ ಆಫ್ ನೇಷನ್ ಕೃತಿಯ ಲೇಖಕ ಆಡಮ್ ಸ್ಮಿತ್. ಏಷ್ಯನ್ ಡ್ರಾಮಾ ಗ್ರಂಥದ ಲೇಖಕ ಗುನ್ನಾರ್ ಮೀರ್ಡಾಲ. ಟೆಲಿಶಾಪಿಂಗ್ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಪರಿಚಯಿಸಿದರು ಮೈಕಲ್ ಆಲ್ಡಿರಿಚ್. ಭಾರತದ ಪ್ರಥಮ ವಾರ್ತಾಪತ್ರಿಕೆ ಸಂವಾದ ಕೌಮುದಿ. ತಟಸ್ಥ ನೀತಿಯ ಮತ್ತೊಂದು ಹೆಸರು ಮುಕ್ತ ಮಾರುಕಟ್ಟೆ. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಗ್ರಂಥ ರಚಿಸಿದವರು ಎಂ ಎಸ್ ಎ ರಾವ್. ಭೀಮಸೇನಾ ಸಂಘಟನೆಯನ್ನು ಪ್ರಾರಂಭಿಸಿದವರು ಬಿ ಶ್ಯಾಮಸುಂದರ. ಭಾರತದಲ್ಲಿ ಸತಿ ಪದ್ಧತಿ ನಿಷೇಧ ಕಾಯ್ದೆ ಜಾರಿಯಾದ ವರ್ಷ ಹದಿನೆಂಟುನೂರ ಇಪ್ಪತ್ತೊಂಬತ್ತು. ಜಾತಿ ಪದ್ಧತಿ ವಿರುದ್ಧ ಮೊದಲು ಸಂಘಟಿತ ಹೋರಾಟ ಮಾಡಿದ ವ್ಯಕ್ತಿ ಜ್ಯೋತಿಬಾ ಫುಲೆ. ದಲಿತ್ ಸಂಘರ್ಷ ಸಮಿತಿ ರಚನೆಯಾದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೇಳು.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಂಟು ನೂರಕ್ಕಿಂತ ಕಡಿಮೆ ಲಿಂಗಾನುಪಾತ ದಾಖಲಾಗಿರುವ ಭಾರತದ ಏಕೈಕ ರಾಜ್ಯ Punjab. Indian Tribe Through the Ages ಗ್ರಂಥ ಬರೆದವರು ಆರ್ ಸಿ ವರ್ಮಾ. ಮಹುವಾ ಪಟ್ಟಣದ ಕೌಟುಂಬಿಕ ವ್ಯವಸ್ಥೆ ಅಧ್ಯಯನ ಮಾಡಿದವರು I P Desai. ಹೊರಗುಳಿದ ಚಳುವಳಿಗೆ ಒಂದು ಉದಾಹರಣೆ ದಲಿತ ಚಳುವಳಿ. ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನೆ ಅಂದವರು Sir Henry Mann. History of Caste in India ಗ್ರಂಥ ರಚಿಸಿದವರು ಜೆ ಎಚ್ ಹಟ್ಟನ್. ಬಿಟ್ಟ ಸ್ಥಳ. ಭಾಷಾ ಸಮೀಕ್ಷೆ ನಡೆಸಿದವರು ಗ್ರಿಯರ್ಸನ್. ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಕೇಂದ್ರ ಸರ್ಕಾರದ ಯೋಜನೆ ಸುಕನ್ಯಾ ಸಮೃದ್ಧಿ. ಕರ್ನಾಟಕದಲ್ಲಿ ಸೋಲಿಗರ ಅಭಿವೃದ್ಧಿಗಾಗಿ ಶ್ರಮಿಸುವ ಸರ್ಕಾರೇತರ ಸಂಘಟನೆ ಕರುಣಾ ಟ್ರಸ್ಟ್. ಸಮೂಹ ಮಾಧ್ಯಮವನ್ನು ಸಾಂಸ್ಕೃತಿಕ ಉದ್ದಿಮೆ ಅಂದರು ಅಡೋರ್ನೋ ಮತ್ತು ಹಾಕಿಮಿಯರ್. Social Change in Modern India ಗ್ರಂಥ ಬರೆದರು ಎಂ ಎನ್ ಶ್ರೀನಿವಾಸ. ದೋರಾಯಿ ಆದಿವಾಸಿ ಮಾರುಕಟ್ಟೆ ನಡೆಯುವ ರಾಜ್ಯ ಛತ್ತೀಸ್ಗಢ. ಭಾರತಕ್ಕೆ ಕ್ರೈಸ್ತ ಧರ್ಮ ಪರಿಚಯಿಸಿದವರು ಸರ್ ಥಾಮಸ್ ಮತ್ತು ಬಾರತ್ಲೋಮಿಯೋ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕಡಿಮೆ ಜನಸಂಖ್ಯೆ ಹೊಂದಿದ ಜಿಲ್ಲೆ ಕೊಡಗು. ಕರ್ನಾಟಕದ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಹೊಂದಿರುವ ಜಿಲ್ಲೆ ಕೋಲಾರ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದ ಸಾಕ್ಷರತಾ ಪ್ರಮಾಣ ಎಪ್ಪತ್ನಾಲ್ಕು ಬಿಂದು ಸೊನ್ನೆ ನಾಲ್ಕು. ರಾಮಾಯಣ ಬರೆದವನು ವಾಲ್ಮೀಕಿ. Religion and Society Among the Coorgs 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 of South India ಗ್ರಂಥ ಬರೆದವರು ಡಾಕ್ಟರ್ ಎಂ ಎನ್ ಶ್ರೀನಿವಾಸ. ಜಾಗತಿಕ ಸ್ಥಳೀಕರಣ ಪರಿಕಲ್ಪನೆ ನೀಡಿದವ ರೊನಾಲ್ಡ್ ರಾಬರ್ಟ್ಸನ್. ಆಂಥೋನಿ ಗಿಡೆನ್ಸ್ ಗ್ರಂಥ ಬರೆದವನು ಸೋಷಿಯಾಲಜಿ. ಜಾಗತಿಕ ಪ್ರಜೆಯ ಲಾಂಛನ ಬಾರ್ಬಿ ಬೊಂಬೆ. ಬಾರ್ಬಿ ಗೊಂಬೆಯನ್ನು ತಯಾರು ಮಾಡಿದ ದೇಶ ಜಪಾನ್. ಲಿಜ್ಜತ್ನ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ನಿಶ್ಚಯಾತ್ಮಕ ಕ್ರಿಯೆ ಪರಿಚಯಿಸಿದವರು ಜಾನ್ ಎಫ್ ಕೆನಡಿ. ಡ್ಯಾಶ್ ವರ್ಷವನ್ನು ಮಹಿಳಾ ಸಬಲೀಕರಣ ವರ್ಷ ಅಂತೀವಿ, ಎರಡು ಸಾವಿರ ಎರಡು ಸಾವಿರದ ಒಂದು. ಮೂಕನಾಯಕ ಪತ್ರಿಕೆ ಪ್ರಾರಂಭಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಮಾನತೆಯತ್ತ ವರದಿಯನ್ನು ಸಲ್ಲಿಸಿದ್ದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ. ಎಷ್ಟು ವರ್ಷಗಳಿಗೊಮ್ಮೆ ಕೃಷಿ ಗಣತಿ ಮಾಡ್ತಾರೆ? ಐದು. ಹಸಿರು ಕ್ರಾಂತಿಯ ಪಿತಾಮಹ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್. ಸಂವಿಧಾನದ ಎಷ್ಟನೇ ತಿದ್ದುಪಡಿ ಅಧಿಕಾರ ವಿಕೇಂದ್ರೀಕರಣ ಗ್ರಾಮೀಣ ಪ್ರದೇಶದಲ್ಲಿ ಜಾರಿ ಮಾಡಿದ್ದಾರೆ? ಎಪ್ಪತ್ತ್ಮೂರು. ರಿಮೆಂಬರ್ಡ್ ವಿಲೇಜ್ ನೆನಪಿನ ಹಳ್ಳಿ ಕೃತಿ ಬರೆದವರು ಎಂ ಎನ್ ಶ್ರೀನಿವಾಸ. ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದು ಎರಡು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೆರಡು. ಪಂಚಾಯತ್ ರಾಜ್ ವ್ಯವಸ್ಥೆ ಇದು ಇದಕ್ಕಾಗಿ ಸಮಿತಿಗೆ ವರದಿಯನ್ನು ಕೊಟ್ಟಿದ್ದು ಬಲ್ವಂತ್ ರಾಯ್ ಮೆಹ್ತಾ ಸಮಿತಿ. ಪುಷ್ಕರ್ ವಾರ್ಷಿಕ ಜಾತ್ರೆ ನಡೆಯೋದು ರಾಜಸ್ಥಾನದಲ್ಲಿ. ದೊರಾಯಿ ಸಂತೆ ಅಧ್ಯಯನ ಮಾಡಿದವರು ಅಲ್ಫ್ರೆಡ್ ಗೇಲ್. ಕರ್ನಾಟಕದ ಮೊದಲ ವಾರ್ತಾಪತ್ರಿಕೆ ಮಂಗಳೂರು ಸಮಾಚಾರ್. ಕರ್ನಾಟಕದಲ್ಲಿ ಮೊದಲ ರೇಡಿಯೋ ಕೇಂದ್ರ ಆರಂಭಿಸಿದರು M V Gopalaswamy. Times of India ಪತ್ರಿಕೆ ಆರಂಭ ವರ್ಷ ಹದಿನೆಂಟುನೂರ ಅರವತ್ತೊಂದು. ಆಕಾಶವಾಣಿ ಕೇಂದ್ರ ಕಚೇರಿ ಇರೋದು ದೆಹಲಿಯಲ್ಲಿ. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕುಟುಂಬ ಯೋಜನೆಯನ್ನು ಕುಟುಂಬ ಕಲ್ಯಾಣ ಎಂಬುದಾಗಿ ಪುನರ್ನಾಮಕರಣ ಮಾಡಿದರು. ತರುನಾಡುವಿನ ವಿಭಜನೆಗೊಂಡ ಭಾಗ ತವಳಿ. ಸೋಮಪ್ರಕಾಶ ಪತ್ರಿಕೆ ಆರಂಭಿಸಿದವರು ಈಶ್ವರ್ ಚಂದ್ರ ವಿದ್ಯಾಸಾಗರ್. ಮಲಪ್ರಭಾ ಚಳವಳಿ ಆರಂಭವಾದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತು. ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಇಲ್ಲಂ.
Kinship Organisation in India ಗ್ರಂಥ ಬರೆದವ ಇರಾವತಿ ಕರ್ವೆ. ಇದೊಂದು ವ್ಯಾಪಾರಿ ಸಮುದಾಯ ಮಾರ್ವಾಡಿಗಳು. ಭಾರತದ ಗ್ರಾಮಗಳನ್ನು ಪಟ್ ಪುಟ್ಟಗಣ ಅಂತ ಕರೆದವರೇ ಚಾರ್ಲ್ಸ್ ಮೆಟ್ಕಾಫ್. ಮುದ್ರಣ ಯಂತ್ರ ಕಂಡುಹಿಡಿದವನು ಚಾರ್ಲ್ಸ್ ಗುಟೆನ್ಬರ್ಗ್. ಹೊಸ ಕೃಷಿ ನೀತಿ ಪ್ರಕಟಣೆ ವರ್ಷ ಎರಡು ಸಾವಿರದ ಆರು ಏಳು ಅಂತಕ್ಕಂಥದ್ದಿತ್ತು. ಎಲ್ಲ ಹೊಂದಿಸಿ ಬರೆದಿದ್ದಾರೆ. ಸೊ ಇದನ್ನು ಕೂಡ ನೋಡ್ಕೊಡ್ರಿ, ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್. ಇಷ್ಟು ಬಿಟ್ಟು ನಿಮಗೆ ಬೇರೆ ಯಾವುದೇ ಪ್ರಶ್ನೆಗಳು ನಿಮಗೆ ಬರೋದೇ ಇಲ್ಲ. ಅಷ್ಟು ನೀಟಾಗಿ ಏನು ಮಾಡಿದ್ದಾರೆ, ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳಾಗಿರ್ಬೋದು, ಬಿಟ್ಟ ಸ್ಥಳಗಳಾಗಿರ್ಬೋದು, ಅವೆಲ್ಲ ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದರೆ ಸೆಟ್ ಮಾಡಿದ್ದಾರೆ. ಸೊ ಜಸ್ಟ್ ನೀವೇನು ಮಾಡಬೇಕು, ಸ್ವಲ್ಪ ನೋಡಿಕೊಂಡು ಅವುಗಳನ್ನ ಪ್ರಿಪ್ರೇಷನನ್ನು ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ಎರಡು ಅಂಕ, ಐದು ಅಂಕ ಮತ್ತು ಹತ್ತು ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ತೆಗೆದುಕೊಂಡು ಬರ್ತೀನಿ. ಸೊ ಅದನ್ನು ಕೂಡ ತಾವುಗಳು ನೋಡಿದರೆ ಖಂಡಿತವಾಗಿ ನಿಮಗೆ ಹೆಚ್ಚು ಅಂಕಗಳು ಏನಾಗ್ತಾವಪ್ಪ ಅಂತಂದರೆ ಸಿಗ್ತಾವೆ. ಓಕೆ, ಇನ್ನು ಒಂದು ಅಂಕದಲ್ಲಿ ಡೆಮೋಗ್ರಫಿ ಶಬ್ದದ ಉಗಮ ಕೇಳಿದ್ದಾರೆ. ಕೇಂದ್ರ ಸರ್ಕಾರ ಬೇಟಿ ಬಚಾವೋ ಬೇಟಿ ಪಡಾವೋ ಆಂದೋಲನ ಅನುಷ್ಠಾನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆಯಾದ ಜಿಲ್ಲೆ ಕೇಳಿದರು, ವಿಜಯಪುರ. ದ್ರಾವಿಡ ಭಾಷೆ ಕನ್ನಡ, ತಮಿಳು. ಲಿಂಗಾನುಪಾತದಲ್ಲಿ ಹೆಚ್ಚು ಅಸಮತೋಲನ ಜಿಲ್ಲೆಗಳು ಮಂಡ್ಯ, ಬೆಳಗಾವಿ. ಭಾಷಾವಾದದ ಅರ್ಥ ಕೇಳಿದ್ದಾರೆ. ಭಾರತದ ಪ್ರಾಚೀನ ಹೆಸರುಗಳು ಭರತವರ್ಷ, ಭರತಖಂಡ. ಎರಡು ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಹೆಚ್ಚು ಜನಭರಿತ ನಗರ ಬೆಂಗಳೂರು ನಗರ. ಡೆಮೋಗ್ರಫಿ ಪದ ಪರಿಚಯಿಸಿದವನು ಗಿಲಿಯಾರ್ಡು. ಓಕೆ, ಸೊ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಿದಾವೆ. ಸೊ ಇದನ್ನು ಕೂಡ ನೀವು ಏನು ಮಾಡ್ಕೊಡ್ರಿ, ನೀಟಾಗಿ ಸ್ವಲ್ಪ ಪಾಸ್ ಮಾಡಿ ನೋಡಿಕೊಂಡ್ರೆ ಇಲ್ಲಿಂದ ನಿಮಗೆ ಅಂಕಗಳು ಆರಾಮಾಗಿ ಬರ್ತವೆ. ಇಷ್ಟು ಇಪ್ಪತ್ತು ಅಂಕಗಳನ್ನು ಬಹು ಆಯ್ಕೆ ಆಗಿರ್ಬೋದು, ಬಿಟ್ಟ ಸ್ಥಳ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಮತ್ತು ಒಂದು ಅಂಕದಲ್ಲಿ ಬರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳನ್ನು ನಾನು ಏನು ಮಾಡಿದ್ದೀನಿ ಇಲ್ಲಿ ನಿಮಗೆ ಕವರ್ ಮಾಡಿದ್ದೀನಿ. ಇಷ್ಟು ನೋಡಿಕೊಂಡ್ರೆ ನಿಮಗೆ ಖಂಡಿತವಾಗಿ ಅಂಕಗಳು ಸಿಗ್ತವೆ. ನಗರದ ಸಮಸ್ಯೆ, ನಗರೀಕರಣ, ಗ್ರಾಮೀಣ ಅಧ್ಯಯನ ಕೈಗೊಂಡ ಸಮಾಜಶಾಸ್ತ್ರಜ್ಞರು, ಇವೆಲ್ಲ ನಿಮಗೆ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ.